ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದ ಸಂಜಯ ವೃತ್ತದಿಂದ ಜಿಲ್ಲಾ ಆರೋಗ್ಯ ಕಛೇರಿ ವರೆಗೆ ವಿಶ್ವ ಏಡ್ಸ್ ದಿನ ಅಂಗವಾಗಿ ಜಾಗೃತಿ ಜಾಥಾ. ಮಂಡ್ಯ ನಗರದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ, ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ ಮಂಡ್ಯ, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಏಡ್ಸ್ ದಿನ ಅಂಗವಾಗಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಯಿತು. ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ.ರವರು ಜಾಥಾಗೆ ಚಾಲನೆ ನೀಡಿದರು.
10 ರೂಪಾಯಿ ಕೊಟ್ಬಿಟ್ಟು, 10 ರೂಪಾಯಿ ಕೊಟ್ಬಿಟ್ಟು ಆ ಪ್ರೈಸ್ಗೋಸ್ಕರ ಯಾರು ಹಿಡ್ಕೊಂಡಿದ್ರಿ?
ನೆನ್ನೆ ಅಣ್ಣ, ನೆನ್ನೆ ಇದ್ದೆ. ಯಾರ್ಯಾರು ಮಡಿಕೊಂಡಿದ್ರೆ ಹೋಗತ್ತೆ.
ಏನು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಆರೋಗ್ಯ ಕೇಂದ್ರ ಒಂದು ಜಾಗೃತಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ನಮ್ಮ ಡಾಕ್ಟರ್ಗಳು ಈ ಏಡ್ಸ್ ನಿರ್ಮೂಲನೆ ಯಾವ ರೀತಿ ಮಾಡಬೇಕು ಅಂತೇಳಿ ಹಲವಾರು ಸಂಶೋಧನೆ ಮಾಡ್ತಾ ಇದ್ದಾರೆ. ಇವತ್ತು ದಿನ ಏನು ಅದಕ್ಕೆ ನಿರ್ಮೂಲನೆ ಮಾಡೋ ನಿಟ್ಟಿನಲ್ಲಿ ಅದನ್ನು ಒಂದು ಔಷಧಿ ಕಂಡುಹಿಡಿಬೇಕು ಅಂತ ಹೋರಾಟ ಕೊಡ್ತಾ ಇದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಜನರಲ್ಲಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ ಜಾಥಾ ಮೂಲಕ. ನಾನು ಈ ಮೂಲಕ ಮನವಿ ಮಾಡೋದೇನು ಅಂತಂತ ಹೇಳಿದ್ರೆ, ವೈದ್ಯಾಧಿಕಾರಿಗಳು ಅವ್ರ ಕೆಲಸ ಮಾಡೇ ಮಾಡ್ತಾರೆ, ಆದರೆ ಜನಗಳು ಜಾಗೃತಿ ಮೂಡಿಸ್ಕೊಂಡು ಅದಕ್ಕೆ ಯಾವ ರೀತಿ ಪ್ರಿಕಾಷನ್ ತಗೋಬೇಕು, ಆ ಪ್ರಿಕಾಷನ್ ಅನುಸರಿಸಿದ್ರೆ ಇವೆಲ್ಲ ಒಂದು ಲೆವೆಲ್ಗೆ ನಿರ್ಮೂಲನೆ ಆಗುತ್ತೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಪಬ್ಲಿಕ್ಸು ಕೈ ಜೋಡಿಸ್ಬೇಕು. ಮತ್ತು ಇವತ್ತಿನ ದಿನ ಏನು ಜಾಗೃತಿ ಸಮಾವೇಶ ಮತ್ತು ಒಂದು ಒಂದು ಪ್ರೊಸೆಷನ್ ಹಮ್ಮಿಕೊಂಡಿದ್ದಾರೆ, ಸಾರ್ವಜನಿಕರು ಹೆಚ್ಚಿನ ರೀತಿ ಭಾಗವಹಿಸಬೇಕು. ಇಲ್ಲಿ ಬರೀ ಅಧಿಕಾರಿಗಳು ಮತ್ತು ಬರೀ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟವರೇ ಜವಾಬ್ದಾರಿ ಅಲ್ಲ, ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಪ್ರಿಕಾಷನ್ ತಗೊಂಡು ಈ ಏಡ್ಸ್ ಪರ್ಮನೆಂಟ್ ಆಗಿ ನಿರ್ಮೂಲನೆ ಆಗೋದಕ್ಕೆ ಏನು ಮಾಡಬೇಕು, ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ಇದ್ದ ದಿನ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ.
ಯೂಶಲಿ ನಾವು ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನಾಚರಣೆ ಆಚರಿಸೋದು. ಭಾನುವಾರ ದಿನದಿಂದ ಇವತ್ತಿಗೆ ಅದನ್ನು ಇಟ್ಕೊಂಡಿದ್ದೀವಿ. ಈ ವಿಶ್ವ ದಿನ ಏಡ್ಸ್ ದಿನದ ಇದರಲ್ಲಿ "Take the right path, my health my right" ಅಂತ ಒಂದು ಇದು, ಹಕ್ಕುಗಳನ್ನು ಪಡೆದು ಸರಿಯಾದ ಮಾರ್ಗ ಅನುಸರಿಸೋಣ ಅನ್ನೋ ಒಂದು ಇದರಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಜಾಥಾ ಕಾರ್ಯಕ್ರಮ. ಆ ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ನಗರಸಭಾಧ್ಯಕ್ಷರು, ಉಪಾಧ್ಯಕ್ಷರು ಇದ್ದಾರೆ. ಅವರು ಈಗ ಮಾತಾಡ್ತಾರೆ.
ಈ ದಿನ ಜಾಥಾ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮವನ್ನು ಏನು ಹೇಳಬೇಕು ಅಂತ ಹೇಳಿದ್ರೆ, ಹಕ್ಕುಗಳನ್ನು ಪಡೆಯಲು ಸರಿಯಾದ ಮಾರ್ಗ ಅನುಸರಿಸೋಣ, ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳೋ ಘೋಷವಾಕ್ಯದಲ್ಲಿ ಈ ದಿನ ನನ್ನ ಆರೋಗ್ಯ ನನ್ನ ಹಕ್ಕು ಅಂತ ಹೇಳ್ತಾ ಈ ವಿಶ್ವದಲ್ಲೇ ಇದಕ್ಕೆ, ಈ ಮಹಾಮಾರಿಗೆ ಔಷಧಿ ಕಂಡುಹಿಡಿದಿದ್ದಾರೆ. ಅಂದರೆ ಆ ವ್ಯಕ್ತಿ ದೀರ್ಘಕಾಲ ಬದುಕೋಕೆ ಕಂಡುಹಿಡಿದಿದ್ದಾರೆ. ಪೂರ್ಣ ಗುಣಮಟ್ಟದ ಇನ್ನೂ ಕಂಡುಹಿಡಿದಿಲ್ಲ ನಮ್ಮ ವಿಜ್ಞಾನಿಗಳು. ಅದು ಅತಿ ಬೇಗ ಕಂಡುಹಿಡಲಿ ಅಂತ ಅವರಿಗೆ ಒಂದು ನಾವು ಕೇಳ್ಕೊಂತ, ಒಂದು ಆಶಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಸೇರಿರುವ ಎಲ್ಲ ನನ್ನ ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಮತ್ತು ನನ್ನ ನಗರಸಭೆಯ ಉಪಾಧ್ಯಕ್ಷರು ನಮಸ್ಕರಿಸುತ್ತಾ, ಈ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಗಣನೀಯವಾಗಿ ಇವಾಗ ಕಮ್ಮಿ ಆಗ್ತಿದೆ ಅಂತ ಅಂಕಿಅಂಶಗಳಲ್ಲಿ ಗೊತ್ತಾದ್ರಿಂದ ಇದು ಪೂರ್ಣ ಪ್ರಮಾಣವಾಗಿ ಸೊನ್ನೆಗೆ ಬರಬೇಕು ಅಂತ ಹೇಳ್ತಾ, ನಾನು ಆಶಿಸುತ್ತಾ, ಈ ಆರೋಗ್ಯವನ್ನು ಇನ್ನೂ ಯಶಸ್ವಿಯಾಗಲಿ ಅಂತ ಹೇಳ್ತಾ ಬೇಡ್ಕೊಳ್ಳೋಣ.
ಸರ್, ಬ್ಯಾನರ್ ಮುಂದಕ್ಕೆ ಹಾಕಬಿಡಿ ಸರ್. ಅಧ್ಯಕ್ಷರು ಮುಂದೆ ಬನ್ನಿ ಸ್ವಲ್ಪ.